ಸ್ವಾಗತ ಸುಸ್ವಾಗತ. ರಾಜ್ಯ ಸರ್ಕಾರಿ ನೌಕರರ ವೇತನ ಆಯೋಗಕ್ಕೆ ಸಂಬಂಧಿಸಿದಂತೆ ಮತ್ತು ಹಳೆ ಪಿಂಚಣಿ ಯೋಜನೆಗೆ ಸಂಬಂಧಿಸಿದಂತೆ ಮತ್ತು ಆರೋಗ್ಯ ಸಂಜೀವನಿ ಯೋಜನೆಗೆ ಸಂಬಂಧಿಸಿದಂತೆ ಗೃಹ ಕಚೇರಿ ಕೃಷ್ಣಾದಲ್ಲಿ ಮಾನ್ಯ ಮುಖ್ಯಮಂತ್ರಿ ಸಿಎಂ ಸಿದ್ದರಾಮಯ್ಯ ಅವರು ಇಂದು ಮಹತ್ವದ ಸಭೆಯನ್ನು ಕರೆದಿದ್ದಾರೆ. ರಾಜ್ಯ ಎನ್ ಪಿ ಎಸ್ ನೌಕರರ ಸಂಘದ ಅಧ್ಯಕ್ಷರುಗಳಿಗೆ ಮತ್ತು ಪದಾಧಿಕಾರಿಗಳಿಗೆ ಮತ್ತು ಕರ್ನಾಟಕ ರಾಜ್ಯ ಸರ್ಕಾರಿ ನೌಕರರ ಸಂಘದ ಅಧ್ಯಕ್ಷರಿಗೆ ಮತ್ತು ಪದಾಧಿಕಾರಿಗಳಿಗೆ ಏನಿದೆ ವಿಷಯ, ಏನೆಲ್ಲ ಮಾಹಿತಿ ಇದೆ, ರಾಜ್ಯ ಸರ್ಕಾರಿ ನೌಕರರ ಸಂಘಗಳಿಗೆ ಯಾಕೆ ಒಂದು ಆಹ್ವಾನವನ್ನು ನೀಡಲಾಗಿದೆ ಮತ್ತು ಮಾನ್ಯ ಮುಖ್ಯಮಂತ್ರಿಗಳು ಇಪ್ಪತ್ತೆಂಟನೇ ತಾರೀಕಿಗೆ ಸಂಜೆ ಆರು ಗಂಟೆಗೆ ಯಾಕೆ ಈ ಒಂದು ಮೀಟಿಂಗ್ ಅನ್ನು ಕರೆದಿದ್ದಾರೆ, ಮಾನ್ಯ ಮುಖ್ಯಮಂತ್ರಿಗಳು ಹೇಳಲು ಒಂದು ಬಯಸುವ ವಿಷಯಗಳು ಏನೇನಿದ್ದಾವೆ ಮತ್ತು ಮಾನ್ಯ ಮುಖ್ಯಮಂತ್ರಿಗಳು ಒಂದು ನೀಡ್ತಾ ಇರುವಂತಹ ಪ್ರಮುಖವಾದ ಮಾಹಿತಿಯ ಬಗ್ಗೆ, ಇವತ್ತಿನ ಒಂದು ಅವರ ಒಂದು ಕಾರ್ಯಕಲಾಪಗಳ ಬಗ್ಗೆ, ಇವತ್ತಿನ ಒಂದು ದಿನಚರಿಯ ಬಗ್ಗೆ ನಾವು ಮಾಹಿತಿಯನ್ನು ನೋಡೋಣ ಮತ್ತು ರಾಜ್ಯದಲ್ಲಿ ಸರ್ಕಾರಿ ನೌಕರರಿಗೆ ಯಾವ ರೀತಿಯಾಗಿ ಸಿಗಲಿದೆ ಮಹತ್ವದ ಮಾಹಿತಿ ಎಂಬುದರ ಬಗ್ಗೆ ಕೆಲವೊಂದಿಷ್ಟು ಮಹತ್ವದ ಅಪ್ಡೇಟ್ಸ್ ಅನ್ನು ತಿಳಿದುಕೊಳ್ಳೋಣ. ಅದಕ್ಕಿಂತ ಮುಂಚೆ ಯಾರೆಲ್ಲ ಚಾನಲ್ಗೆ ಹೊಸಬರಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಮತ್ತು ಶೇರ್ ಮಾಡಿ. ಮಾಹಿತಿ ರಾಜ್ಯ ಸರ್ಕಾರಿ ನೌಕರರಿಗೆ ಅನುಕೂಲವಾಗಿರುವಂತಹ ಮಾಹಿತಿ ಎಲ್ಲರಿಗೂ ತಲುಪಲಿ ಅಂತ ನಮ್ಮ ಒಂದು ಆಶಯ. ಆಲ್ ರೈಟ್, ಬನ್ನಿ ನೋಡೋಣ ಇವತ್ತಿನ ಒಂದು ಮಹತ್ವದ ಮಾಹಿತಿ, ಪ್ರಮುಖವಾದಂತಹ ಮುಖ್ಯ ಅಂಶಗಳು. ಮುಖ್ಯಮಂತ್ರಿಯವರ ಕಾರ್ಯಕಲಾಪಗಳು ಬುಧವಾರ ಇಪ್ಪತ್ತೆಂಟನೇ ಫೆಬ್ರವರಿ ಎರಡ್ ಸಾವಿರದ ಇಪ್ಪತ್ನಾಲ್ಕು ಬೆಳಗ್ಗೆ ಒಂಬತ್ತು ಗಂಟೆ ಹದಿನೈದು ನಿಮಿಷಕ್ಕೆ ಒಂದು ಸ್ಟಾರ್ಟ್ ಆಗಿ ನಾವು ಸಂಜೆ ಡೈರೆಕ್ಟ್ ಆಗಿ ಆರು ಗಂಟೆಗೆ ನೋಡೋದಾದ್ರೆ ಸಂಜೆ ಒಂದು ಈವ್ನಿಂಗ್ ಸಿಕ್ಸ್ ಓ ಕ್ಲಾಕ್ಗೆ ಕರೆಕ್ಟ್ ಆಗಿ ಎಕ್ಸಾಕ್ಟ್ ಆಗಿ ರಾಜ್ಯ ಸರ್ಕಾರಿ ನೌಕರರಿಗೆ ಮತ್ತು ಎನ್ ಪಿ ಎಸ್ ನೌಕರರ ಸಂಘದ ಅಧ್ಯಕ್ಷ ಮತ್ತು ಪದಾಧಿಕಾರಿಗಳಿಗೆ ಭೇಟಿ ಅಂತ ನೀಡಲಾಗಿದೆ ಗೃಹ ಕಚೇರಿ ಕೃಷ್ಣಾದಲ್ಲಿ, ಬೆಂಗಳೂರಿನಲ್ಲಿ. ಹಾಗಾಗಿ ಈ ಒಂದು ಸಭೆಯಲ್ಲಿ ಸರ್ಕಾರಿ ನೌಕರರು ನಿನ್ನೆ ತಾನೇ ಮಹಾಸಮ್ಮೇಳನದಲ್ಲಿ ಆಕ್ರೋಶ ವ್ಯಕ್ತವಾಗಿತ್ತು, ಯಾವುದೇ ರೀತಿಯಂತ ಒಂದು ಎನ್ ಪಿ ಎಸ್ ತೆಗೆದಾಕಿ ಒ ಪಿ ಎಸ್ ನೀಡಲಿಲ್ಲ, ವೇತನ ಆಯೋಗ ನೀಡಲಿಲ್ಲ ಅಂತ. ಹಾಗಾಗಿ ಇವತ್ತು ಈ ಒಂದು ಈ ಒಂದು ಮಹತ್ವದ ಎನ್ ಪಿ ಎಸ್ ನೌಕರರ ಸಂಘದ ಒಂದು ಸಭೆಯಲ್ಲಿ ಒಂದು ಎನ್ ಪಿ ಎಸ್ ಅನ್ನು ಯಾವ ಒಂದು ಡೇಟಿಗೆ ತೆಗೆದುಹಾಕಿ ಹಳೆ ಪಿಂಚಣಿ ಯೋಜನೆಯನ್ನು ನೀಡ್ತೀನಿ ಎಂಬುದರ ಬಗ್ಗೆ ಎಲ್ಲಾ ರೀತಿಯಂತ ಅಪ್ಡೇಟ್ಸ್ಗಳು ಬರಲಿದ್ದಾವೆ. ಸರ್ಕಾರಿ ನೌಕರರು ಕಾದು ಕುಳಿತಿರುವಂತಹ ಈ ಒಂದು ಮಹತ್ವದ ಮಾಹಿತಿ ನೌಕರರ ಕೈ ಸೇರಲಿದ್ದು, ನೌಕರರಿಗೆ ಈ ಒಂದು ಮಾಹಿತಿ ಸಂಜೆ ಆರು ಗಂಟೆಗೆ ನಾವು ಲೈವ್ ಪ್ರಸಾರ ಮಾಡ್ತೀವಿ. ಅದರ ಜೊತೆಗಾಗಿನೇ ಈ ಒಂದು ಮಾಹಿತಿ, ಈ ಒಂದು ಎಲ್ಲಾ ರೀತಿಯಂತ ಅಪ್ಡೇಟ್ಸ್ ಮಾನ್ಯ ಮುಖ್ಯಮಂತ್ರಿಗಳು ಯಾವಾಗ ಒಂದು ಮಾಡಲಿದ್ದಾರೆ ಎಂಬುದರ ಬಗ್ಗೆ ದಯವಿಟ್ಟು ಮಾಹಿತಿಯನ್ನ ತಿಳಿದುಕೊಂಡಿದ್ರೆ ಶೇರ್ ಮಾಡೋದನ್ನು ಮರಿಬೇಡಿ, ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಸಿಗೋಣ ನೆಕ್ಸ್ಟ್ ವಿಡಿಯೋದಲ್ಲಿ ನೆಕ್ಸ್ಟ್ ಅಪ್ಡೇಟ್ಸ್ ಒಂದಿಗೆ. ಎಲ್ಲರಿಗೂ.